ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನವನ್ನು ತಿಳಿಸುವಂಥ ವಾರ್ತೆ ಬಾರ್ಕೂರು ವಾರ್ತೆ. ಬಾರ್ಕೂರಿನಿಂದ ಕೊಕ್ಕರ್ಣೆ ಹೋಗುವಂಥ ರಸ್ತೆಯ ಬಡಾ ಕುರಾಡಿ ಬಳಿ ವಿದ್ಯುತ್ ಲೈನ್ ಮೇಲೆ ಬೃಹದಾಕಾರದ ಮರ ಬಿದ್ದು ಸಂಚಾರಕ್ಕೆ ಅಡಚಣೆ ಆಯಿತು. ಕುರಾಡಿ ಮಾರ್ಗದ ಕೊಕ್ಕರ್ಣೆ ರಸ್ತೆಯ ಬಡಾ ಕುರಾಡಿ ಸಮೀಪ ಬೃಹದಾಕಾರದ ಮರವೊಂದು ರಸ್ತೆಗೆ ಅಡ್ಡವಾಗಿ 3 ವಿದ್ಯುತ್ ಕಂಬಗಳ ಮೇಲೆ ಬಿದ್ದು ರಸ್ತೆ ಬ್ಲಾಕ್ ಆಗಿತ್ತು. ಆ ಸಮಯದಲ್ಲಿ ಸ್ಥಳೀಯರು ಹನೇಳಿ ಪಂಚಾಯತ್ ಉಪಾಧ್ಯಕ್ಷರಾದ ಚಂದ್ರ ಮರಕಾಲ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ತಿಳಿಸಿದಾಗ ಅವರು ಲೈನ್ಮ್ಯಾನ್ ಸಂತೋಷರಿಗೆ ತಿಳಿಸಿದಾಗ ತಕ್ಷಣ ಸ್ಥಳಕ್ಕೆ ಬಂದು ಸ್ಥಳೀಯರಾದ ಪ್ರದೀಪ ಬಂಗೇರ, ವಿಜಯ್ ನಾಯ್ಕ್, ಚೇತನ್ ಹಾಗೂ ಅವರ ಗೆಳೆಯರ ಸಹಾಯದೊಂದಿಗೆ ರಸ್ತೆಯನ್ನು ಸಂಚಾರ ಮುಕ್ತಗೊಳಿಸಲಾಯಿತು. ರಾತ್ರಿ ಸಮಯದಲ್ಲಿ ಆಗುವ ಅನಾಹುತಕ್ಕೆ ಹೊಣೆ ಯಾರು? ಇನ್ನಾದರೂ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಕಡೆ ಗಮನ ಹರಿಸಬೇಕಾಗಿ ವಿನಂತಿ. ಮಳೆ ಬಂದು ನೆರೆ ಬಂದಾಗ ಬಹಳಷ್ಟು ಕಷ್ಟಗಳಾಗ್ತದೆ, ತೊಂದರೆಗಳಾಗ್ತದೆ. ಆದರೆ ಇಲ್ಲೊಬ್ಬರು ಹೇಳ್ತಾರೆ ನೋಡಿ, ಅವರಿಗೆ ಈ ರೀತಿಯ ಕಷ್ಟ ಕೂಡ ಆಗಿದೆ. ಯಾವ ರೀತಿಯ ಕಷ್ಟ ನೀವೇ ನೋಡ್ಕೊಂಡು ಬನ್ನಿ.
ನೋಡಿ, ಈ ಜಲಪ್ರಳಯವನ್ನು ಸಾಧಾರಣ 12 ವರ್ಷದಿಂದ ಮೊದಲ ಬಾರಿಗೆ ಬರ್ತಾ ಇದೆ. 12 ವರ್ಷ ಹಿಂದೆ ಇದೇ ರೀತಿ ಜಲಪ್ರಳಯ ಆಗಿದೆ. ಆದ್ರೆ ಇಂದು ತೊಂದರೆ ಯಾಕಂತ ಹೇಳಿದ್ರೆ ನೋಡಿ, ಅಲ್ಲಿ ಇಷ್ಟು ಜನ ನಿಂತಿದ್ದಾರೆ. ಅವರೆಲ್ಲ ಬೆಳಿಗ್ಗೆ ಆಚೆ ಹೋಗಿ ಒಂದು ವೈನ್ ಶಾಪಿಗೆ ಹೋಗಿ ಬರುವವರು, ಅವರಿಗೆ ಬಹಳ ತೊಂದರೆ ಆಗಿದೆ. ಹಾಗೆ ಅವರು ಈ ಜಲಪ್ರಳಯವನ್ನು ಯಾವತ್ತು ತಡೆಗಟ್ಟಬೇಕಂತ ಜನಪ್ರತಿನಿಧಿಗಳಿಗೆ ಮನವಿ ಸಹ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ಅವರು ಕ್ರಮ ಕೈಗೊಳ್ಳಿಲ್ಲ. ಹಾಗಾಗಿ ಇಲ್ಲಿ ಗ್ರಾಮಸ್ಥರಿಗೆ ಬಹಳ ಬೇಸರ ಉಂಟು. ಒಂದೇ ನೀವು ಕೂರಾಡಿಯಲ್ಲಿ ಒಂದು ವೈನ್ ಶಾಪ್ ಮಾಡಿ, ಇಲ್ಲಾಂದ್ರೆ ಆ ವೈನ್ ಶಾಪ್ ಹೋಗ್ಲಿಕ್ಕೆ ಒಂದು ದಾರಿಯನ್ನು ಕಲ್ಪಿಸಬೇಕು. ಇದು ನಮ್ಮ ಕೂರಾಡಿ ಜನತೆ ಆಗ್ರಹ, ಅದು ಸುರೇಶ್ ಕೂರಾಡಿಯವರ ಆಗ್ರಹ.
ನಮ್ಮ ವಾಹಿನಿಯಲ್ಲಿ ಪ್ರಸಾರವಾದಂಥ ಮೊನ್ನೆ ವಾರ್ತೆ, ಹೆರಾಡಿಯಲ್ಲಿ ಮನೆಯ ಮೇಲೆ ಮರ ಬಿದ್ದಾಗ ಸಮಸ್ಯೆ ಎದುರಾದಂಥ ಮನೆಯವರಿಗೆ ಶೌರ್ಯ ತಂಡದವರು ಸಹಾಯ ಸಹಕಾರವನ್ನಿತ್ತು ಮರವನ್ನು ತೆರವುಗೊಳಿಸುವಲ್ಲಿ ಅವರ ಶ್ರಮದಾನವನ್ನು ಮಾಡಿದರು. ಅದೇ ರೀತಿ ಉಡುಪಿಯ ಕಲಾರಂಗದವರು ಕೂಡ ಅವರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಯಾವ ರೀತಿ ಬನ್ನಿ ನೋಡೋಣ. ಸೋಮವಾರ ಸುರಿದ ಭಾರೀ ಮಳೆಗೆ ಬ್ರಹ್ಮಾವರ ತಾಲೂಕಿನ ಹೇರಾಡಿ ಗ್ರಾಮದ ಸಂಕಾಡಿ ನಿವಾಸಿ ರಾಜು ಮೊಗವೀರ ಮತ್ತು ರತ್ನ ದಂಪತಿಗಳ ಮನೆಗೆ ರಾತ್ರಿ ಮರ ಬಿದ್ದು ಮಾಡು ಧ್ವಂಸಗೊಂಡಿದೆ. ರಾಜು ಅವರ ಕೈ ಮೂಳೆ ಮುರಿತವಾಗಿದ್ದು ತಲೆಗೂ ಘಾಸಿಯಾಗಿದೆ. ಪುತ್ರಿ ಶ್ರೀನಿಧಿ ಅದೃಷ್ಟವಶಾತ್ ಪಾರಾಗಿದ್ದು ಕಣ್ಣಿನ ಮೇಲ್ಭಾಗದಲ್ಲಿ ಗಾಯವಾಗಿದೆ. ಮೊನ್ನೆ ಬುಧವಾರ ಯಕ್ಷಗಾನ ಕಲಾರಂಗದ ಅಧ್ಯಕ್ಷ ಎಂ ಗಂಗಾಧರರಾವ್, ಕಾರ್ಯದರ್ಶಿ ಮುರಳಿ ಕಡೆಕಾರ್ ಮತ್ತು ಗಣೇಶ್ ಬ್ರಹ್ಮಾವರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಇವರಿಗೆ ತುರ್ತಾಗಿ ಮನೆ ನಿರ್ಮಿಸಿ ಕೊಡಬೇಕಾದ ಅನಿವಾರ್ಯತೆಯನ್ನು ಮನಗಂಡು ಜಾಗ ಅವರ ಹೆಸರಿಗಾಗದಿರುವುದರಿಂದ ಸರ್ಕಾರದಿಂದ ಯಾವುದೇ ನೆರವು ಒದಗಿ ಬರುವುದಿಲ್ಲ. ಶ್ರೀನಿಧಿ 92% ಅಂಕ ಗಳಿಸಿದ್ದು ಬ್ರಹ್ಮಾವರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ PUC ಓದುತ್ತಿದ್ದಾಳೆ. ಈಕೆಯ ಅಕ್ಕ ಭೂಮಿಕಾಳು ಪ್ರತಿಭಾನ್ವಿತೆಯಾಗಿದ್ದು ಫಸ್ಟ್ BEಗೆ ಸೇರ್ಪಡೆಗೊಳ್ಳುವ ಹಂತದಲ್ಲಿದ್ದಾಳೆ. ತಂದೆಯ ಕೆಲಸ ಅಡುಗೆ ಕೆಲಸವಾಗಿದ್ದು ಈಗ ಅದು ಸಾಧ್ಯವಿಲ್ಲ. ತಾಯಿ ಗೇರುಬೀಜ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಪ್ರಸ್ತುತ ಅವರು ಮನೆಯ ಪಕ್ಕದ ಕೊಟ್ಟಿಗೆಯ ಒಂದು ಭಾಗದಲ್ಲಿ ದಿನ ಕಳೆಯುತ್ತಿದ್ದಾರೆ. ಈರುವರು ಪುತ್ರಿಯರು ಪ್ರತಿಭಾನ್ವಿತರಾಗಿದ್ದು ಇವರಿಗೆ ವಿದ್ಯಾಪೋಷಕ ವತಿಯಿಂದ 2 ತಿಂಗಳ ಒಳಗೆ ದಾನಿಗಳ ನೆರವಿನಿಂದ ಮನೆ ನಿರ್ಮಿಸಿಕೊಡಲು ಸಂಸ್ಥೆ ಸಂಕಲ್ಪಿಸಿದೆ. ಮನೆ ಮೇಲೆ ಮರ ಬಿದ್ದಾಗ ಎಡ್ತಾಡಿಯ ಶೌರ್ಯ ಘಟಕದವರು ಬಂದು ಮರವನ್ನು ಮನೆ ಮೇಲಿಂದ ತೆಗೆದು ಅವರಿಗೆ ಬಹಳಷ್ಟು ಸಹಾಯವನ್ನು ಮಾಡಿರ್ತಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾವು ನೆನೆಯಬೇಕಾಗ್ತದೆ. ಕೊಕ್ಕರ್ಣೆ ರಸ್ತೆಯ ಬಂಡಿಮಠ ಬಳಿ ರಸ್ತೆಗೆ ಬಿದ್ದ ಮರ. ಉದಯ್ ಶೆಟ್ಟಿ ನೀರ್ಗೋಳ್ಳು, ಗಣೇಶ್ ಭಟ್ ನಾಯರ್ ಬಿಟ್ಟು ಮೆಸ್ಕಾಂ ಸಿಬ್ಬಂದಿಗಳ ಸಹಾಯದೊಂದಿಗೆ ಮಂಜುನಾಥ್ ಪೂಜಾರಿ ಅವರು ಮರವನ್ನು ಕಡಿದು ಎಲ್ಲರ ಜೊತೆಗೆ ಸೇರಿ ಮರವನ್ನು ಬದಿಗೆ ಸರಿಸಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರು. ಬಾರಕೂರಿನ ಸಂಕಮತಾಯಿ ರೆಸಾರ್ಟ್ ಹೊಸ ರೀತಿಯಲ್ಲಿ ಸಜ್ಜಾಗಿದೆ. ಯಾವ ರೀತಿಯಲ್ಲಿ ಸಜ್ಜಾಗಿದೆ ಬನ್ನಿ ನೋಡ್ಕೊಂಡು ಬರೋಣ. ತುಳುನಾಡಿನ ರಾಜಧಾನಿ ದೇವಾಲಯಗಳ ನಾಡಲ್ಲಿ ಒಂದು ಸುಂದರ ಸಭಾಭವನ. ಯುವ ಉದ್ಯಮಿ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿ ಅವರ ಮಾಲಕತ್ವದ ಅತಿ ಸುಂದರವಾದ ವಿನ್ಯಾಸದೊಂದಿಗೆ ನೈಸರ್ಗಿಕ ಸೌಂದರ್ಯಗಳಿಂದ ಕಂಗೊಳಿಸುವ Sankamathai resort, Srinivasa convention hall, Sankama open garden ಕಾರ್ಯಕ್ರಮಗಳಿಗಾಗಿ ಸಿದ್ಧವಿದೆ. Sankamathai resort Barkur, Srinivasa convention hall 600 ಜನರಿಗೆ ಆಸನದ ವ್ಯವಸ್ಥೆ, AC non AC. Sankamathai open garden 500 ಜನರಿಗೆ ಆಸನದ ವ್ಯವಸ್ಥೆ. ಮದುವೆ, ಆರತಕ್ಷತೆ, ಸೀಮಂತ, ನಿಶ್ಚಿತಾರ್ಥ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಲಭ್ಯವಿದೆ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಸುಸಜ್ಜಿತವಾದ ವಸತಿ ಗೃಹ, ಸೌತ್ ಹಾಗೂ ನಾರ್ತ್ ಇಂಡಿಯನ್ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಕ್ಯಾಟರಿಂಗ್ ವ್ಯವಸ್ಥೆ ಕೂಡ ಲಭ್ಯವಿದೆ. ಇದರ ಮಾಲಕರು ಯುವ ನಾಯಕ, ಯುವ ಉದ್ಯಮಿ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿಯವರು.
ಬಾರ್ಕೂರು ರೋಟರಿಗೆ ವಲಯ ಮಟ್ಟದ ಪ್ರಶಸ್ತಿ. ದಿನಾಂಕ 17/7/2024 ಬುಧವಾರ ಸಂಜೆ ಕಲ್ಯಾಣಪುರ ಅಮೃತ ಗಾರ್ಡನ್ನಲ್ಲಿ ನಡೆದ ವಲಯ ಮಟ್ಟದ ಅವಾರ್ಡ್ಸ್ ನೈಟ್ ಮತ್ತು ಅಭಿನಂದನಾ ಸಮಾರಂಭದಲ್ಲಿ ರೋಟರಿ ಜಿಲ್ಲೆ ವಲಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭವು ಜರುಗಿತು. ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬಾರ್ಕೂರು ರೋಟರಿಯು ಅತ್ಯುತ್ತಮವಾದ ಜನಪರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮುದಾಯ ಸೇವೆ ಸಲ್ಲಿಸಿದ ಬಗ್ಗೆ ಹಾಗೂ ವಲಯ 3ರಲ್ಲಿ ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ಕ್ಲಬ್ಬು ಎನ್ನುವ ಬಗ್ಗೆ ಬಾರ್ಕೂರು ರೋಟರಿಗೆ ವಲಯ ಮಟ್ಟದ ಪ್ರಶಸ್ತಿ ಲಭಿಸಿರುತ್ತದೆ. ರೋಟರಿ 7 ಏರಿಯಾಸ್ ಆಫ್ ಫೋಕಸ್ ಹಾಗೂ ರೋಟರಿ ಜಿಲ್ಲಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿ ತಮ್ಮ ಗುರಿಯನ್ನು ಸಾಧಿಸಿದ ಪ್ರೆಸಿಡೆನ್ಷಿಯಲ್ ಸಿಟಿಯೇಷನ್ ಅವಾರ್ಡ್ ಬಾರ್ಕೂರು ರೋಟರಿ ಅಧ್ಯಕ್ಷ ರೋಟೇರಿಯನ್ ಸೀತಾರಾಮ್ ಎಸ್ ಅವರಿಗೆ ವೈಯಕ್ತಿಕ ಪ್ರಶಸ್ತಿ ದೊರೆತಿರುತ್ತದೆ. ಹಾಗೆ ಬಾರ್ಕೂರಿನ ವಿದ್ಯಮಾನವನ್ನು ತಿಳಿಯುವಂಥ ಈ ಬಾರ್ಕೂರು ವಾರ್ತೆಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಹಾಗೆ ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.